ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋ ಆಗ್ತಾ ಇರೋದು ನೋಡೋಣ, ಎಲ್ಲ ಕಡೆನೂ ವಿಡಿಯೋ ಇದೇ ವಿಡಿಯೋ ಮೊಟ್ಟೆ ವಿಡಿಯೋನೇ ವೈರಲ್ ಆಗ್ತಾಯಿತ್ತು. ಹಂಗಾಗಿ ನೋಡೋಣ ಯಾವ ರೀತಿ ಬರುತ್ತೆ ಅಂತ ನಾನು ಮಾಡೋಣ ಅಂತ ಹೇಳಿ ಟ್ರೈ ಮಾಡಿದ್ರೆ ಹೀಗಾಗೋಯ್ತಲ್ಲ ಅಂತ ನೋಡಿ ಯಾವ ರೀತಿ ಆಯಿತು ಅಂತ ಕೊನೆವರೆಗೂ ವಿಡಿಯೋ ನೋಡಿ. ನಾನು ಮಾಡಿದ್ದು ಈ ರೀತಿ ಬಂತು. ಈ ರೀತಿ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಎಲ್ಲ ವಿಡಿಯೋ ನೋಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡು ನೋಡಿಕೊಂಡು ನಾನು ಮಾಡಿದೆ. ಹೆಂಗೆ ಬರುತ್ತೆ ನೋಡಿ, ಹೆಂಗಾಯ್ತು ಅಂತ ಒಂದ್ಸಲ ನೋಡಿ. ನಾನು ಇವಾಗ ಅದನ್ನು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಆ ಮೊಟ್ಟೆ ವಿಡಿಯೋ ವೈರಲ್ ಆಗಿತ್ತಲ್ಲ, ಆ ಮೊಟ್ಟೆ ವಿಡಿಯೋ ಮಾಡೋಣ ಅಂತ ಹೇಳಿ ಎರಡು ಮೊಟ್ಟೆ ಮಾಮೂಲಿ ಹಸಿ ಮೊಟ್ಟೆ ತೊಗೊಂಡೆ, ಜೊತೆಗೆ ಒಂದು ಬೇಯಿಸಿರೋ ಮೊಟ್ಟೆ ತೊಗೊಂಡೆ. ಎರಡು ಮೊಟ್ಟೆನೂ ಕೂಡ ಒಂದು ಬೌಲಲ್ಲಿ ಒಡ್ಕೊಂಡು ಹಾಕ್ಕೊಂಡೆ. ಹಾಕ್ಕೊಂಡು ಇವಾಗ ನೋಡಿ ಏನೇನು ಇಟ್ಕೊಂಡಿದ್ದೀನಿ, ಎಲ್ಲ ಏನೇನು ರೆಡಿ ಮಾಡ್ಕೊತಾ ಇದ್ದೀನಿ ಅಂತ ಒಂದು ಸಲ ನೋಡಿ. ಹಂಗೆ ಹೊಸಬ್ರಾದ್ರು ನಾನು ವಿಡಿಯೋ ನೋಡ್ತಾ ಇದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಬಿಡ್ತೀನಿ ಖಾರಕ್ಕೆ ಅಂತ ಹೇಳ್ಬಿಟ್ಟು. ಉಪ್ಪು ಹಾಕ್ಕೊಳ್ತೀನಿ ಸ್ವಲ್ಪ, ರುಚಿಗೆ ಎಷ್ಟು ಬೇಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಇದನ್ನು. ಹೀಗೆ ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ನಾನು ಇದೇ ಫಸ್ಟ್ ಟೈಮ್ ಅದನ್ನು ಟ್ರೈ ಮಾಡ್ತಾ ಇದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ. ನಾನು ಮಾಡ್ತಾ ಇರೋದು ಒಂದು ಬೌಲ್ ತೊಗೊಂಡಿದ್ದೀನಿ ನಾನು. ಅವ್ರ ಥರ ಇದು ಬಾಣಲಿ ಟೈಪ್ ಬರುತ್ತಲ್ಲ ಚಿಕ್ಕದು, ಆ ಥರ ತೊಗೊಂಡಿಲ್ಲ. ನಾನೊಂದು ಬಟ್ಲು ತೊಗೊಂಡಿದ್ದೀನಿ. ನೋಡೋಣ ಬಟ್ಲಲ್ಲಿ ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಆ ಥರ ಇದು ಇರಲಿಲ್ಲ ಅಂದ್ಬಿಟ್ಟು ನೋಡೋಣ ಬಟ್ಲಲ್ಲೇ ಟ್ರೈ ಮಾಡೋಣ ಅಂತ ಹೇಳಿ ಬಟ್ಲು ತೊಗೊಂಡೆ. ಒಂದು ಬೌಲ್ ಅಷ್ಟು ಬೌಲು ಅಂದರೆ ಮಾಮೂಲಿ ಕಾಪರ್ದು ಬರುತ್ತಲ್ಲ ಅದನ್ನೇ ತೊಗೊಂಡಿರೋದು. ನೋಡ್ತಾ ಇದ್ದೀರಲ್ಲ ನೀವು, ಅದನ್ನೇ ತೊಗೊಂಡಿದ್ದೀನಿ. ನೋಡೋಣ ಅದರಲ್ಲೇ ಹೇಗೆ ಬರುತ್ತೆ ಅಂತ, ನಾನು ಹೇಗೆ ಮಾಡ್ತೀನಿ ಅಂತ ಒಂದ್ಸಲ ನೋಡಿ. ಇವಾಗ ಅದಕ್ಕೆ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಅದಕ್ಕೆ ನೋಡಿ ಇವಾಗ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತೀನಿ. ಜೊತೆಗೆ ನೋಡಿ ಇಷ್ಟು ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಮೊಟ್ಟೆ ಮತ್ತು ಉಪ್ಪು ಖಾರದ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ ಬೇಯಿಸಿ ಬೇಯಿಸಿರೋ ಮೊಟ್ಟೆನ ಇದ್ರೊಳಗಡೆ ಹಾಕ್ಕೊಂಡಿದ್ದೀನಿ ನಾನು. ಈಗ ಆ ಕಡೆ ಈ ಕಡೆ ಫುಲ್ಲು ತಿರುಗಿಸಿ ಅವರು ಬೇಯಿಸ್ತಾರೆ ಒಂದು ಸ್ವಲ್ಪ ಈ ಥರ ಒಂದೊಂದು ಸಲ ಅಂದ್ಬಿಟ್ಟು ನಾನು ಹೀಗೆ ಮಾಡ್ತೀನಿ. ಈಸಿ ರೆಸಿಪಿ ಕೂಡ ನೋಡಿ, ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ ಈಗ ಇಷ್ಟು ಒಂದು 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 ನಿಮಿಷನೂ ಬೇಡ, ಸ್ವಲ್ಪ ಸೆಕೆಂಡ್ಸ್ ಲೆಕ್ಕ ಫ್ರೈ ಮಾಡಿಬಿಟ್ಟು ಮೊಟ್ಟೆನ ಅಷ್ಟರಲ್ಲಿ ಮಿಕ್ಸ್ ಮಾಡಿ ಇಟ್ಟಿರ್ತೀವಲ್ಲ ಅದನ್ನು ಹಾಕ್ಕೊಂಡೆ ನಾನು. ಮಿಶ್ರಣ ಎಲ್ಲ ಇತ್ತಲ್ಲ ಮೊಟ್ಟೆದು ಅದನ್ನು ಹಾಕ್ಕೊಂಡು ಜೊತೆಗೆ ಟೊಮೊಟೊ ಒಂದು ಚಿಕ್ಕದು ಪುಟಾಣಿ ಇದ್ದರಲ್ಲ ಅರ್ಧ ಟೊಮೊಟೊ ಕಟ್ ಮಾಡ್ಕೊಂಡಿದ್ದೆ. ಆ ಟೊಮೊಟೊ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಅಂತೂ ಒಂಥರ ಬಾಯಿ ಬಾಯಿಗೆ ಸಿಗುತ್ತಲ್ಲ ಒಂಥರ, ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಅವ್ರು ಹೆಂಗೆ ಹಾಕ್ತಾರೋ ಎಲ್ಲ ಇದೇ ಥರ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಹಾಕ್ಕೊಂಡೆ, ಜೊತೆಗೆ ಮೆಣಸು ಪುಡಿ ಹಾಕ್ಕೊಂಡೆ.
ಪೆಪ್ಪರ್ ಪುಡಿ, ಇನ್ನು ಆವಾಗ ಫ್ರೆಶ್ ಪೆಪ್ಪರ್ ಪುಡಿ ಮಾಡಿಕೊಂಡು ಹಾಕ್ಕೊಂಡೆ. ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಹಾಕ್ಕೊಂಡೆ ನಾನು, ಜಾಸ್ತಿ ಇದ್ರಿಂದ ಚೆನ್ನಾಗಿರುತ್ತೆ ಅಂತ. ನೋಡ್ತಾ ಇದ್ದೀರಲ್ಲ, ಈ ಥರ ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡೇ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ ನಾನಿದು ಈ ಥರ ಬ ಬಟ್ಲು ತೊಗೊಂಡಿರೋದ್ರಿಂದ ಸೀದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ಈ ಬಟ್ಲಲ್ಲೇ ಟ್ರೈ ಮಾಡೋಣ ಅಂತ ಹೇಳಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮೇಲೆ ಕೊತ್ತಂಬರಿನೂ ಕೂಡ ಹಾಕ್ಕೊಂಡು ತಟ್ಟೆ ಮುಚ್ಚಿಬಿಟ್ಟು ಬೇಯಿಸ್ತೀನಿ. ಸಣ್ಣ ಉರಿನಲ್ಲೇ ಬೇಯಿಸ್ಕೊತೀನಿ, ನೋಡೋಣ ಹೆಂಗೆ ಬೇಯ್ತಿ ಅಂತ ಹೇಳಿ. ನೋಡಿ, ಅಂದರೆ ಸಣ್ಣ ಸ್ವಲ್ಪ ಉಪ್ಪು ಖಾರ ಎಲ್ಲ ರುಚಿಗೆ ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಇಷ್ಟೇ ಹಾಕ್ಬೇಕು ಅಂತೇನಿಲ್ಲ. ನಾನು ಸ್ವಲ್ಪ ಹೊತ್ತು ತಟ್ಟೆ ಮುಚ್ಚಿ ಬೇಯಿಸ್ಕೊತಾ ಇದ್ದೀನಿ, ಯಾಕಂದರೆ ಸಣ್ಣ ಊರಿನಲ್ಲಿ ಹಬೆನಲ್ಲೂ ಕೂಡ ಬೆಂದರೆ ಇನ್ನೂ ಚೆನ್ನಾಗಿರುತ್ತೆ ಅಂತ. ಒಂದು ಸ್ವಲ್ಪ ಹೊತ್ತು ಬೇಯಿಸಿ ನೋಡ್ತೀನಿ, ಚೆಕ್ ಮಾಡ್ತಾ ಇದ್ದೀನಿ ಬೆಂದಿದೆಯಾ, ಎತ್ತಕ್ಕಾಗುತ್ತಾ ಇಲ್ವಾ. ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ ಟ್ರೈ ಮಾಡ್ತಾ ಇರೋದು ನಾವು ಕೂಡ. ನೋಡಿ, ಇನ್ನೂ ಬೆಂದಿಲ್ಲ, ಇನ್ನೂ ಬೇಯಬೇಕದು. ಸ್ವಲ್ಪ ಸಣ್ಣ ಉರಿ. ಈ ಥರ ಪಾತ್ರೆ ಇಡೋದ್ರಿಂದ ಅದು ಸ್ವಲ್ಪ ಸೀದೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಪ್ಪ ಅಂತಂದರೆ ಅವರು ಅವರೆಲ್ಲ ತೋರಿಸ್ತಾರಲ್ವ ವಿಡಿಯೋದಲ್ಲಿ, ಆ ಥರ ಇದನ್ನು ಬಾಣಲಿ ಥರ ಚಿಕ್ಕದ ಬಾಣಲಿ ಟೈಪ್ ಇಟ್ಟರೆ ಅದು ದಪ್ಪ ತಳ ಪಾತ್ರೆ ಇರುತ್ತಲ್ಲ, ನಿಧಾನವಾಗಿ ಕೂಡ ಬೇಯುತ್ತೆ, ಇದು ಬೇಗ ಸೀದೋಗುತ್ತೆ. ಹಂಗಾಗಿ ನನಗೂ ಸ್ವಲ್ಪ ಭಯನೇ, ಅದಕ್ಕೆ ಬೇಗ ಚೆಕ್ ಮಾಡ್ತಾನೆ ಇರ್ತಾ ಇದ್ದೆ ನಾನು, ಎಲ್ಲಿ ಸೀದೋಗ್ಬಿಡುತ್ತೋ ಅಂದ್ಬಿಟ್ಟು. ಯಾಕಂದರೆ ನೋಡಿ, ಹಂಗೂ ಹಂಗೂ ನೋಡ್ಕೊಂಡು ಇದು ಮಾಡಿದ್ರು ಕೂಡ ಹಂಗೂ ಸ್ವಲ್ಪ ನಾ ಈ ಥರ ಆಗೋಯೇ ಹೋಯ್ತು ನಂದು. ಮೊಟ್ಟೆ ಇದು ಈಗ ಎಗ್ ರೆಸಿಪಿ ಎಲ್ಲ ವೈರಲ್ ಆಗೈತೆ, ಈಗ ಎಲ್ಲಿ ನೋಡಿದ್ರೂ ಇದೇ ವಿಡಿಯೋನೇ ಮೊಟ್ಟೆ ಇದು. ಯಾವ ಮೊಬೈಲು, ಫೇಸ್ಬುಕ್ಕು, ಇಂಟ ಇನ್ಸ್ಟಾಗ್ರಾಮು ಯಾವ್ದ್ರಲ್ಲಿ ನೋಡಿದ್ರು ಅಷ್ಟೇ ಬರೀ ಇದೇನೆ. ನೋಡಿ, ನಾನು ಸ್ಪೂನಲ್ಲಿ ತಿರ್ಗಿಸೋಕ್ಕಾಗಲಿಲ್ಲ, ಅದಕ್ಕೆ ನಾನೊಂದು ಅನ್ನದ ಕೈ ಬರುತ್ತಲ್ಲ ಅದನ್ನೇ ಕೈನೇ ತೊಗೊಂಡ್ಬಿಟ್ಟು ತಿರುಗಿಸ್ದೆ. ಆದರೂ ಆಗಲಿಲ್ಲ. ಯಾಕಪ್ಪ ಅಂತಂದರೆ ಇದು ಒಂದು ಸ್ವಲ್ಪ ಬೌಲ್ ಟೈಪ್ ಈ ಥರ ಟೈಪ್ ಬರುತ್ತಲ್ಲ, ಹಂಗಾಗಿ ಆ ಥರ ಸ್ವಲ್ಪ ಹೈಟೆಲ್ಲ ಕಡಿಮೆ ಇದ್ದರೆ ಥರ ಬೇಗ ಚೆನ್ನಾಗಿ ತೆಕ್ಕೊಳ್ಬೋದು, ತಿರುಗಿಸ್ಲೂಬೋದು, ರೊಟೇಟ್ ಮಾಡ್ಬೋದು, ಸ್ವಲ್ಪ ಇನ್ನೂ ಸ್ವಲ್ಪ ಹೊತ್ತು ಬೇಯಿಸ್ಬೋದು. ಇದು ಇದರಲ್ಲಿ ಈ ಥರ ಪಾತ್ರೆನಲ್ಲಿ ಏನಪ್ಪ ಅಂತಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸೋಕ್ಕೋದ್ರೆ ಸೀದೆ ಹೋಗ್ಬಿಡುತ್ತೆ. ಹಂಗಾಗಿ ಈ ಥರ ಮಾಡಿದೆ. ಅಂದರೆ ಮಾತ್ರ ಟೇಸ್ಟ್ ಅಂತೂ ಸಖತ್ತಾಗಿತ್ತು ಮಾತ್ರ. ಈ ಥರ ಆಗಿದ್ರೂ ಕೂಡ ಅಂದರೆ ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಅದಕ್ಕೆ ಎಲ್ಲರೂ ಕೂಡ ಇದೇ ಇದನ್ನೇ ಮಾಡೋದು, ಅದೇ ಅದೇ ಅಂದ್ಕೊಂಡೆ ಅವಾಗ ನಾನು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಮಾತ್ರ, ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಇದೇ ಥರ ಟ್ರೈ ಮಾಡ್ಕೊಳ್ಳಿ. ಆದರೆ ಈ ಥರ ನನ್ನ ಥರ ಪಾತ್ರೆಯನ್ನು ತೊಗೊಳಕ್ಕೆ ಹೋಗ್ಬೇಡಿ. ನೀವೇನಿದ್ರು ನಾನು ಈ ಥರದ್ರಲ್ಲೂ ಬರ್ಬೋದೇನೋ ಅಂತ ಹೇಳಿ ಟ್ರೈ ಮಾಡೋಕ್ಕೋದೆ. ಆದರೆ ಮೊಟ್ಟೆ ರೆಸಿಪಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿದೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು ಮಾತ್ರ. ಆದರೆ ನೀವು ಅವ್ರು ಮಾಡ್ತಾರಲ್ಲ ಚಿಕ್ಕ ಪುಟಾಣಿ ಬಾಣಲಿ, ದಪ್ಪ ಥರ ತಳದ ಬಾಣಲಿನೆಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗೇ ಬರುತ್ತೆ. ತುಂಬ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ನಾನು ಮಾಡಿದ್ದು ನೋಡಿ, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಈ ರೀತಿ ಬಂತು. ಹಾಗೆ ಹೊಸಬ್ರಾದ್ರೂ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಈಗಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆವರೆಗೂ ವೀಡಿಯೋ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ವಿಡಿಯೋ ನೋಡಿ.
ನೋಡಿ, ಇವತ್ತಿನ ವಿಡಿಯೋ ನಂದು ಇದನ್ನು ಹಾಕ್ತಾ ಇರೋದು. ನೋಡ್ತಾ ಇದ್ರಲ್ಲ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಮಾತ್ರ. ನಾನು ಅದಕ್ಕೆ ಮಾಡಿದ ತಕ್ಷಣ ತಿಂದು ನೋಡಿದೆ, ಹೆಂಗೆ ಬಂದಿತ್ತು, ಹೆಂಗಿದೆಯೋ ಏನೋ ಗೊತ್ತಿಲ್ವಲ್ಲ. ಯಾಕಂದರೆ ಫಸ್ಟ್ ಮಾಡಿದ ತಕ್ಷಣ ನಾನೇ ಟ್ರೈ ಮಾಡಿಬಿಟ್ಟು ಎಲ್ರಿಗೂ ಕೊಟ್ಟೆ, ತುಂಬ ಚೆನ್ನಾಗಿತ್ತು.